ಕಾಲಭೈರೇಶ್ವರ ಸ್ವಾಮಿ ಅಂತ ಭದ್ರಕಾಳಮ್ಮನವರು ನನ್ನ ಜೊತೆಗೆ ನಮ್ಮ ಅಣ್ಣ ಬೇಕು ಅಂತೇಳಿ ಕೇಳಿರೋದಕ್ಕೆ ಅವ್ರ ಎದುರುಗಡೆ ಬದ್ರುಗಡೆ ಅವ್ರನ್ನ ಇದು ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಇವ್ರದ್ದು ಅದೇನೆ, ಅವರಿಬ್ರು ಒಂದೇನೆ.
ಹ್ಞೂ
ಈ ಅಪ್ಪ ವಾಗ್ದಾನ ಕೊಟ್ಬಿಟ್ಟು ಇಂಥವ್ರಿಗೋಗಿ ಹೊಡಿ, ಇಂಥವ್ರಿಗೋಗಿ ಮಾಡು ಅಂದರೆ ಆ ಅಮ್ಮ ಹೋಗಿ ಮಾಡಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಅಮ್ಮ ದೇವಸ್ಥಾನದ ಒಳಗಡೆ ಸಂಚಾರ ಆದರೆ ಈ ಅಮ್ಮ ಈ ಊರೆಲ್ಲ ಸಂಚಾರ ಮಾಡ್ತಾರೆ.
ಹ್ಞೂ
ಒಬ್ಬೊಬ್ರಿಗೆ ಹಿಂಗೆ ಡೈರೆಕ್ಟಾಗಿ ಹಿಂಗೆ ಕಾಲು ಚಾಚ್ಕೊಂಡು ಕೂತಿರೋ ಥರ ಕಾಣ್ಬಿಡುತ್ತೆ.
ಕಂಡಿದೀಯಾ?
ಹಾಂ,
ಹ್ಞೂ ಹ್ಞೂ
ಹಿಂಗೆ ಕೂದಲು ಇಟ್ಕೊಂಬಿಟ್ಟು ಹಿಂಗೆ ಎತ್ಬಿಟ್ಟಿಂದೇನು ಅವ್ರ ಮುಖ ತೋರಿಸಿದೆ.
ಒಬ್ಬ.
ಅದು ಇಲ್ಲೇ ಹೊಡಿತೀವಿ, ನೀವು ನಿಂತಿರೋ ಜಾಗದಲ್ಲೇ ಹೊಡಿಯೋದು.
ಹೌದೇನು? ಹಾಂ.
ಹಾಂ, ಇಲ್ಲಿ ಹೊಡಿತೀವಿ. ಹೊಡೆದಾದ್ಮೇಲೆ ಅದು ಏನು ಬ್ಲಡ್ ಇರುತ್ತೆ 5 ಮರಿದು.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ನೀವು ಒಂದು 6 ಗಂಟೆಗೆ ಅಲ್ಲಿ ಇಲ್ಲಿ ಬಂದು ಮಹಾಮಂಗಳಾರತಿ ಮಾಡಿಬಿಟ್ಟು ಇದು ನಮ್ದು ಏನೈತೆ ಎಲ್ಲ ಕುಂಬಳಕಾಯಿ ಅವೆಲ್ಲ ಹೊಡೆದ್ಬಿಟ್ಟು ಊಟಕ್ಕೆ ಬಡ್ಸೋಕ್ಕೆಲ್ಲ ರೆಡಿ ಮಾಡ್ತೀವಿ ಇಲ್ಲಿ.
ಹ್ಞೂ
ಅವಾಗ ಮಹಾಮಂಗಳಾರತಿ ಮಾಡೋ ಟೈಮ್ಗೆ ಇಲ್ಲಿ ರಕ್ತ ಅನ್ನೋದೇ ಇರಲ್ಲ. ಇಲ್ಲಿ ಯಾರೂ ಬಂದು ಪೂಜೆ ಮಾಡಲ್ಲ, ಇಲ್ಲಿ ನಾವು ಮಾತ್ರನೇ ಬರೋದು.
ಹ್ಞೂ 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 ಹ್ಞೂ
ತಿಂಗ್ಳಿಗೆ ಅಮಾವಾಸ್ಯೆಗೆ ಒಂದೇ ದಿನ ಇಲ್ಲಿ ಪೂಜೆ, ಬೇರೆ ದಿನ ಇಲ್ಲ.
ಹ್ಞೂ ಹ್ಞೂ ಓಕೆ, ಇಲ್ಲಿ ಏನು ಬಲಿ ಕೊಡ್ತೀರಾ?
ಹೌದು ಸರ್, ಇಲ್ಲಿ ಉದ್ಭವ ಆಗಿರೋದು ಇಲ್ಲಿ ತಾಯಿ,
ಹ್ಞೂ. ಯಾವ ಇದು ಸೆಂಟ್ರಾ?
ಇಲ್ಲಿ ಈ ಜಾಗದಲ್ಲಿ ನಾನು ನಿಮಗೆ ನಿನ್ನೆನೆ ಶೇರ್ ಮಾಡಿದ್ದೀನಿ ಇಲ್ಲಿ ಉದ್ಭವ ಆಗಿರೋದು.
Okay, correct correct. Okay okay okay.
ಇಲ್ಲಿ ನಾವು ಅವ್ರದ್ದೊಂದು ಇದು ಮೂರ್ತಿ ರೂಪದಲ್ಲಿ ಇಟ್ಟು ನಾವು ಪೂಜೆ ಮಾಡ್ತಿರೋದು.
ಹ್ಞೂ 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 ಇವರಾ?
ಇಲ್ಲಿ ಮುನೇಶ್ವರ, ಇಲ್ಲಿ ಮುನೇಶ್ವರ ಅವರು ಬಂದು kateramma, ಅವರು kateramma.
ಹ್ಞೂ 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 ಹ್ಞೂ
ಇಲ್ಲಿ ಉದ್ಭವ ಆಗಿರೋದು ರಕ್ತ kateramma.
ರಕ್ತ ಕಾಟೇರಿ. ಹ್ಞೂ ಹ್ಞೂ ಏನು ವಿಶೇಷ ಮೇಡಮ್ ಇವರು?
ವಿಶೇಷ ಅಂತಂದರೆ ಈ ಅಮ್ಮನೂ ಅಷ್ಟೇ, ಆ ಅಮ್ಮ ದೇವಸ್ಥಾನದ ಒಳಗಡೆ ಸಂಚಾರ ಆದರೆ ಈ ಅಮ್ಮ ಈ ಊರೆಲ್ಲ ಸಂಚಾರ ಮಾಡ್ತಾರೆ,
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ.
ಊರೆಲ್ಲ ಸಂಚಾರ ಮಾಡ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಸಾಯಂಕಾಲ 6 ಗಂಟೆ ಆಯಿತು ಅಂದರೆ ಯಾರೊಬ್ರು ಇಲ್ಲಿ ಬರಲ್ಲ, ನಾನು ಮಾತ್ರನೇ.
ಹ್ಞೂ
12 ಗಂಟೆ 1 ಗಂಟೆ ರಾತ್ರಿ ಎಷ್ಟೊತ್ತೇ ಆಗಲಿ ನಾನು ಮಾತ್ರನೇ ಬರೋದು.
ಏನು ಏಕೆ ಬರಲ್ಲ?
ಬರಲ್ಲ, ಎದುರ್ಕೊಂತಾರೆ.
ಹಾಂ,
ಒಬ್ಬೊಬ್ರಿಗೆ ಹಿಂಗೆ ಡೈರೆಕ್ಟಾಗಿ ಹಿಂಗೆ ಕಾಲು ಚಾಚ್ಕೊಂಡು ಕೂತಿರೋ ಥರ ಕಾಣ್ಬಿಡುತ್ತೆ.
ಕಂಡಿದೀಯಾ?
ಹಾಂ, ಮತ್ತು ಇಲ್ಲೆಲ್ಲ ಬಂದು ಇಲ್ಲೊಂದು ಸ್ವಲ್ಪ ಗಲೀಜು ಮಾಡಿ ಹೋಗ್ತಿದ್ರು.
ಹ್ಞೂ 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 ಹ್ಞೂ
ಅವ್ರಿಗೆ ಹಿಂಗೆ ಸಂಜೆ 7 ಗಂಟೆ ಟೈಮಲ್ಲಿ ಅದೇ ನಾನು ಮಿಡ್ಡಿ ಹಾಕೊಂಬಿಟ್ಟು ಕಪ್ಪುದು ಮಿಡ್ಡಿ ಥರ ಹಾಕೊಂಬಿಟ್ಟು ಆ ಎಮ್ಮ ಹೋಗ್ಬಿಟ್ಟು ಹಿಂಗೆ ಕೂದ್ಲು ಇಟ್ಕೊಂಬಿಟ್ಟು ಹಿಂಗೆ ತಲೆ ಬಗ್ಗಿಸ್ಕೊಂಡು ಅವ್ರು ಕೂತಿದ್ರೆ ಹಿಂಗೆ ಕೂದ್ಲು ಇಟ್ಕೊಂಬಿಟ್ಟು ಹಿಂಗೆ ಎತ್ಬಿಟ್ಟಿಂದೇನು ಅವ್ರ ಮುಖ ತೋರಿಸಿದೆ.
ಹ್ಞೂ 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 ಒಬ್ಬ. <laughs> ತುಂಬ ಪವಾಡ ಐತೆ.
ಹಾಂ, ಇಲ್ಲಿ ಪ್ರತಿ ಅಮಾವಾಸ್ಯೆಗೂ ಕೋಳಿ ಎಲ್ಲ ಬಲಿ ನಾವೇ ಕೊಟ್ಟು ನಾನೇ ಮಾಡೋದು.
ಹ್ಞೂ
ಇಲ್ಲಿ ನಮ್ಮ ತಾಯಿಯವ್ರ ಸಮೇತ ಬರಲ್ಲ.
ಹ್ಞೂ ಹ್ಞೂ. ಹೌದಾ?
ಹ್ಞೂ, ಎದ್ರುಕೊಂತಾರೆ, ಯಾರೂ ಬರಲ್ಲ.
ಓಕೆ, ಪವರ್ಫುಲ್. ನೋಡೋಕೆ ಸಿಂಪಲ್ ಐತೆ ಇಲ್ಲಿ, ಮತ್ತು ಅಮ್ಮ ಬಂದಿಲ್ಲಿ.
ಹ್ಞೂ, ಮತ್ತು ಈ ಅಮ್ಮ ಈಗ ವಿಚಾರಣೆ ಮಾಡಿದ್ದೀವಿ, ನಿಮ್ಮದೇನು ಗರ್ಭಗುಡಿ ಇಲ್ಲಿ ಪಾಯ ಹಾಕ್ಸ್ಬಿಟ್ಟು ಮುಚ್ಚಾಕಿದ್ದೀವಿ ಸರ್ ನಾವು ಗರ್ಭಗುಡಿ ಕಟ್ಟೋಕ್ಕೆ ಬೇಡ ಅಂದ್ರೆ ಅಮ್ಮ.
ಹಾಂ, ಯಾಕೆ? ಹೌದಾ?
ಹ್ಞೂ,
ಅಂದರೆ ಏನು ದೇವಸ್ಥಾನ ಬೇಡ ಅಂತ?
ನನ್ಗಿವಾಗ ದೇವಸ್ಥಾನ ಬೇಡ, ನಾನು ಮುಂದಕ್ಕೆ ಮಾಡಿಸ್ಕೊತೀನಿ, ನನಗಿವಾಗ ಬೇಡ ಅಂದರು, ಹಂಗಂದರು.
ಹ್ಞೂ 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 ಹ್ಞೂ. ಸೂಪರ್. Kateramma ಮಂಟಪ ಚಿಕ್ಕದು.
ಅದಕ್ಕೆ ಇಷ್ಟೇ. ಇವಾಗ ನೋಡಿ, ಇದು ಮಾಡಿ ಒಂದು 9-10 ವರ್ಷ ಆಗಿದೆ.
ಹ್ಞೂ, ಶೀಟ್ ಹಾಕಿದ್ದೀರ. ಹ್ಞೂ ಹ್ಞೂ.
ಏನು ಒಂದು ಚೂರು ಮಳೆ ಬರಲಿ ಗಾಳಿ ಬರಲಿ ಏನು ಬಂದರೂ ಏನೊಂದು ಬಿದ್ದಿಲ್ಲ.
ಸೊ ಆವಾಗ ಹೆಂಗೆ ಮಾಡಿದ್ದೀರ ಹಂಗೆ ಐತೆ.
ಹಾಂ, ಅವಾಗಿಂದ ಹಂಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ವರ್ಷಕ್ಕೊಂದ್ಸರಿ ಮಾತ್ರ ಇಲ್ಲಿ 5 ಮರಿ ಹೊಡೆದು ಫಸ್ಟ್ ಒಂದು 10-12 ನಾಟಿ ಕೋಳಿ ಕುಯ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ 5 ಮರಿ ಹೊಡೆದು ಇಲ್ಲೇ ಹೊಡಿತೀವಿ, ನೀವು ನಿಂತಿರೋ ಜಾಗದಲ್ಲೇ ಹೊಡಿಯೋದು.
ಹೌದೇನು? ಹಾಂ.
ಹಾಂ, ಇಲ್ಲಿ ಹೊಡಿತೀವಿ. ಹೊಡೆದಾದ್ಮೇಲೆ ಅದು ಏನು ಬ್ಲಡ್ ಇರುತ್ತೆ 5 ಮರಿದು.
ಹ್ಞೂ ಹ್ಞೂ ಹ್ಞೂ
ಸಾಯಂಕಾಲ ನೀವು ಒಂದು 6 ಗಂಟೆಗೆ ಅಲ್ಲಿ ಇಲ್ಲಿ ಬಂದು ಮಹಾಮಂಗಳಾರತಿ ಮಾಡ್ಬಿಟ್ಟು ಇದು ನಮ್ದು ಏನೈತೆ ಎಲ್ಲ ಕುಂಬಳಕಾಯಿ ಅವೆಲ್ಲ ಹೊಡೆದ್ಬಿಟ್ಟು ಊಟಕ್ಕೆ ಬಡ್ಸೋಕ್ಕೆಲ್ಲ ರೆಡಿ ಮಾಡ್ತೀವಿ ಇಲ್ಲಿ.
ಹ್ಞೂ
ಅವಾಗ ಮಹಾಮಂಗಳಾರತಿ ಮಾಡೋ ಟೈಮ್ಗೆ ಇಲ್ಲಿ ರಕ್ತ ಅನ್ನೋದೇ ಇರಲ್ಲ.
ಹ್ಞೂ. ಏನದು, ಯಾವ ಥರ
ರಕ್ತ ಎಷ್ಟು ರಕ್ತ ಬೀಳುತ್ತೆ ಇವಾಗ ಮಾಮೂಲಿಯಾಗಿ ಒಂದು ಕುರಿ ಕುಯ್ದ್ರೆ ಎಷ್ಟು ರಕ್ತ ಇರುತ್ತೆ, ಅದರಲ್ಲಿ ನಾಟಿ ಕೋಳಿ ಕುಯ್ದಿರ್ತೀವಿ, 5 ಮರಿ ಹೊಡೆದಿರ್ತೀವಿ.
ಬೀಳುತ್ತೆ ಇರುತ್ತೆ? ಹ್ಞೂ
ಅದು ಮರಿನೆಲ್ಲ ಇಲ್ಲೇ ಒಂದು ಫುಲ್ಲು ಒಂದು ಮರಿ 5 ಮರಿನೂ ಮುಗಿಯೋ ಗಂಟೆ ಎಲ್ಲ ಮರಿಗಳು ಇಲ್ಲೇ ಬೀಳುತ್ತೆ. ಅದ್ರ ಕತ್ತಿಂದ ಎಷ್ಟು ರಕ್ತ ಚೆಲ್ಲಿರುತ್ತೆ.
ಹ್ಞೂ ಹ್ಞೂ. ಹೌದು.
ಸಂಜೆ ಅಷ್ಟರಲ್ಲಿ ಒಂದು ಡ್ರಾಪ್ ರಕ್ತ ಇರಲ್ಲ.
ಸೊ ಅವೆಲ್ಲ ಇಲ್ಲಿನ ಶಕ್ತಿಗಳು ತೊಗೊಂಡು ಹೋಗ್ತವೆ ಅಂತನಾ?
ಹಾಂ, ಹ್ಞೂ,
ಅಂದರೆ ಆ ತಾಯಿದು ಅಲ್ಲಿ ಶಕ್ತಿ ತೋರಿಸ್ತದೆ ಪವಾಡ.
ಹೌದು. ಈ ಮತ್ತು ಆ ಕಡೆ ಒಂದು ದೇವ್ರನ್ನ ಏನು ಪೂಜೆ ಮಾಡ್ತಿದ್ದೀವಿ ಅದು ಬಂದು ಮಶಾಣ ಕಾಳಿ.
ಹ್ಞೂ. ಓಕೆ, ಅಂದರೆ ಇವಾಗ ಇಲ್ಲಿ ಚಿಕ್ಕದಾಗಿ ಒಂದು ಕಲ್ಲು ಇಟ್ಟಿದ್ದೀರಲ್ಲ ಅಲ್ಲಿ ಅದು.
ಹೌದು, ಅದು ಬಂದು ಮಶಾಣ ಕಾಳಿ. ಆಯಮ್ಮನವ್ರಿಗೆ ಫಸ್ಟು ಇಲ್ಲಿ ಏನು ನಾವು ಕೋಳಿ ಕುಯ್ತೀವಿ, ಮೊದಲನೇ ಕೋಳಿ ಒಂದು ಎಡೆ ಮಶಾಣಕ್ಕೆ ನಾವು ಸಾಗಿಸ್ತೀವಿ ಇಲ್ಲಿಂದ.
ಹ್ಞೂ ಹ್ಞೂ ಹ್ಞೂ. ಇಲ್ಲಿಂದ. Okay okay. ಹ್ಞೂ ಹ್ಞೂ
ಫಸ್ಟು ಇಲ್ಲಿ ಮೊದಲನೇದಾಗಿ ಎಲ್ಲ ಪೂಜೆಗೆಲ್ಲ ರೆಡಿ ಪೂಜೆ ಮಾಡಾದ್ಮೇಲೆ ಮೊದಲನೇ ಒಂದು ಎಡೆಗೆ ನಾವು ಕೋಳಿ ಕುಯ್ದ್ಬಿಟ್ಟು ರಕ್ತ ಬಿಟ್ಟು ಆ ಕೋಳಿ ತಲೆ ಅದು ರಕ್ತದನ್ನ ಎಲ್ಲನೂ ಮಶಾಣಕ್ಕೆ ಕಳಿಸ್ಕೊಡ್ತೀವಿ.
ಹ್ಞೂ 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 ಹ್ಞೂ.
ಆ ತಾಯಿಗೆ ಆಹಾರವಾಗಿ ನಾವು ಕಳಿಸ್ಕೊಡ್ತೀವಿ ಮಶಾಣಕ್ಕೆ.
ಓಕೆ, ಇದು ರೆಗ್ಯುಲರ್ ಇರುತ್ತಾ?
ಹಾಂ, ಅಮಾವಾಸ್ಯೆಗಿಲ್ಲ, ಅಮಾವಾಸ್ಯೆಗಿರಲ್ಲ, ಮಾಮೂಲಿ ಪೂಜೆ ಇರುತ್ತೆ.
ಅಮಾವಾಸ್ಯೆ ಅಮಾವಾಸ್ಯೆ. ಹಾಂ.
ಈ ಅಮ್ಮನಿಗೆ ಮಾತ್ರ 2 ಕೋಳಿ, ಈ ಅಪ್ಪನಿಗೆ ಹುಂಜ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ. ಮುಂಜಾನೆ ಬೇಕು ಇವರು?
ಹಾಂ, ಅವ್ರು ಒಂದು ಮುನೇಶ್ವರಂಗೆ ಹುಂಜಾನೆ, ಕೋಳಿ ಕುಯ್ಬಾರ್ದು.
ಹೌದಾ? ಓಕೆ, ಗಂಡು ಕೋಳಿ ಮುಂಜಾನೆ ಕೊಯ್ಬೇಕು.
ಯಾಕೆಂದ್ರೆ ಗಂಡಸ್ಗೆ ಗಂಡೇ, ಗಂಡು ಹುಂಜಾನೆ, ಅದು ಕೂಗೋ ಹುಂಜಾನೆ ಕುಯ್ಬೇಕು.
ಹ್ಞೂ, ಕೂಗೋದು. ಹ್ಞೂ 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 ಹ್ಞೂ
ಇವಾಗ ಕೋಳಿಗಳು ಕುಯ್ತಾರೆ ಸ್ವಲ್ಪ ಜನ, ತಿಳಿದಿರಲ್ಲ, ಅದು ಕುಯ್ಕೊಂಡು ಮಾಡಿದ್ರು ಅವ್ರಿಗೇನು ಪರಿಹಾರ ಸಿಗಲ್ಲ, ವೇಸ್ಟ್ ಅದು.
ಹ್ಞೂ ಹ್ಞೂ. ವೇಸ್ಟ್ ಆಗುತ್ತೆ. ಇದು ನಮಗೆ ಗೊತ್ತೇ ಇಲ್ಲ ನೋಡಿ. ಕೋಳಿ ಅಂದರೆ ಎಲ್ಲ ಒಂದೇ ಅನ್ಕೊತೀನಿ.
ಹ್ಞೂ, ಇಲ್ಲ ಹುಂಜ ಮುನೇಶ್ವರನ್ಗೆ ಇವಾಗ ನಮ್ಮದು ಏನಂದರೆ ಮುಂದೆಗಡೆ ಏನು ಜಡೆ ಮುನೇಶ್ವರ ತೋರಿಸಿದ್ವಿ, ಆ ಯಪ್ಪ ಸಿ ಜಡೆ ಮುನೇಶ್ವರ.
ಸೊ ಇವ್ರಿಗೆ ಹುಂಜ ಅಂದರೆ ಗಂಡು ಕೋಳಿ. ಹ್ಞೂ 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 ಹ್ಞೂ.
ಈ ಲಿಂಗಾಯತರು ಅವರೆಲ್ಲ ಬಂದು ಜಡೆ ಮುನೇಶ್ವರಂಗೆ ಪೂಜೆ ಮಾಡೋದು ಸ್ವೀಟು.
ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಿಂದೆಗಡೆ ಇದೇನು ಈ ಮುನೇಶ್ವರ ಮಾಡಿದ್ದೀವಿ, ಈ ಅಪ್ಪ ಖಾರ
ಹ್ಞೂ. ಓಕೆ, ಅಂದರೆ ನಾನ್ ವೆಜ್ಜು.
Non veg. ಈ ಅಪ್ಪನಿಗೆ ಅದೇನೆ ಹುಂಜ ಮಾತ್ರ.
ಹ್ಞೂ ಹ್ಞೂ ಹ್ಞೂ.
ಇವ್ರಿಗೆ ಮತ್ತೆ ಅಡುಗೆ ಮಾಡಿ ಬಡಿಸೋದು ಆ ಪದ್ಧತಿ ಇಲ್ಲ.
ಮತ್ತೆ
ನಾವು ಬರೀ ಪೂಜೆ ಮಾಡಾದ್ಮೇಲೆ ಏನು ಕೋಳಿ ಕುಯ್ತೀವಿ, ಏನು ಕುರಿ ಕೊಡ್ತೀವಿ, ಅದೇ ಅವ್ರಿಗೆ ಆಹಾರ.
ಹ್ಞೂ. ಸೊ ಅಲ್ಲೇ ಬಿಟ್ಬಿಡ್ತೀರಾ?
ಅಲ್ಲೇ ಇಲ್ಲೇ ಬಿಟ್ಬಿಡ್ತೀವಿ.
ಹ್ಞೂ ಹ್ಞೂ
ತಿರ್ಗಾ ನಾವೆಲ್ಲ ಪೂಜೆ ಮಾಡಿಕೊಂಡು ನಾವು ಹಿಂಗೆ ಹೋಗ್ಬಿಟ್ಟು ತಿರ್ಗಿ ಬರೋ ಅಷ್ಟರಲ್ಲಿ ಅನ್ನನೂ ಇರಲ್ಲ, ಕೋಳಿನೂ ಇರಲ್ಲ, ಕೋಳಿ ರಕ್ತನೂ ಇರಲ್ಲ, ಏನೂ ಇರಲ್ಲ.
ಹ್ಞೂ. ಕೋಳಿನೂ ಇರಲ್ಲ. ಅಯ್ಯೋ.
ಯಾಕಂದ್ರೆ ಇವಾಗ ನಿಮಗೆ ಮಾತ್ರ ನೀವು ಕೇಳಿದ್ದಕ್ಕೆ ಹೇಳ್ತಿದ್ದೀನಿ, ಬೇರೆಯವ್ರಿಗಾದ್ರೆ ನಾನು ಇದೆಲ್ಲ ಹೇಳೋದೇ ಇಲ್ಲ.
ಹಾಂ ಹಾಂ. ಓಕೆ ಓಕೆ. ಹಾಂ.
ಮತ್ತು ಇವಾಗ ನೋಡಿ, ಇಲ್ಲಿ ಎಷ್ಟು ಒಂದು ಪ್ಲಾಸ್ಟಿಕ್ ಸಾಮಾನು ಹಾಕಿದ್ರೆ ಕತ್ಕೊಂಡು ಹೋಗ್ಬಿಡ್ತಾರೆ.
ಹ್ಞೂ. ಹೌದು ಹೌದು
ಇವಾಗ ನೋಡಿ, ಅದು ಹರಕೆ ಮಾಡ್ಕೊಂಡು ಒಬ್ರು ಗಂಟೆ ತಂದು ಹಾಕೋರೆ, ಅದು ಅಲ್ಲೇ ಇದೆ, ಯಾರೂ ಎತ್ಕೊಂಡು ಹೋಗಲ್ಲ.
ಹೌದು. ಅಂದರೆ ಫುಲ್ ಓಪನ್ ಬೈಲಿದೆ, ಯಾರು ಬಂದು ಓಡಾಡೋಷ್ಟಿದೆ, ಬಟ್ ಯಾರು ಎತ್ಕೊಂಡು ಹೋಗಲ್ಲ ಇಲ್ಲಿ.
ಬೈಲಿದೆ, ಯಾರೂ ಎತ್ಕೊಂಡು ಹೋಗಲ್ಲ.
ಹ್ಞೂ
ಯಾಕಂದ್ರೆ ಅಲ್ಲಿ ಬಂದು ಮುಟ್ಟೋಷ್ಟು ತಾಕತ್ತಿರ್ಬೇಕಲ್ಲ.
ಹ್ಞೂ ಹ್ಞೂ ಹ್ಞೂ. ಸೂಪರ್. ಸೊ ಇದು ಮೇಯ್ನು ಮುಖ್ಯವಾಗಿ ಅಲ್ಲಿರೋದು ಅಂದರೆ ಅವೊಂಥರ ದೈವಗಳಾದರೆ ಇವು ರಕ್ಷಣೆಗೆ ಈ ಜಾಗದ್ದು ಸಂಚಾರ ಇದ್ದಾವೆ.
ಆ ಥರ ರಕ್ಷಣೆಗೆ ಇದು ಹೊರಗಡೆ ಸಂಚಾರ ಕಾವಲು.
ಹ್ಞೂ.
ಇವ್ರಿಗೇನಿದೆ ಈಗ ಜಡೆ ಮುನೇಶ್ವರನ್ಗೆ ಪ್ರಿಯವಾದ ತಂಗಿ ಅಂದರೆ ರಕ್ತ kateramma.
ಸಪೋರ್ಟ್. ಹ್ಞೂ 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 ಹ್ಞೂ
ಅದು ಭಾಳ ಜನಕ್ಕೆ ಗೊತ್ತಿಲ್ಲ. ಅಯ್ಯಪ್ಪ ಎಲ್ಲಾದರೂ ಕುತ್ಕೊಂಡ್ಲಿ, ಈ ಅಮ್ಮ ಎಲ್ಲೇ ಇದ್ರೂ ಅಯ್ಯಪ್ಪನ ಹತ್ರ ಓಡ್ ಬರ್ತಾಳೆ, ಪ್ರಿಯವಾದ ತಂಗಿ ಅಂತೆ.
ಹ್ಞೂ ಹ್ಞೂ ಹ್ಞೂ. ಇಷ್ಟಪಟ್ಟು.
ತಂಗಿ ಮಾತು ಅಣ್ಣ ಬಿಟ್ಕೊಡಲ್ಲ, ಅಣ್ಣನ ಮಾತು ತಂಗಿ ಬಿಟ್ಕೊಡಲ್ಲ.
ಹ್ಞೂ.
ಆ ಯಪ್ಪ ಒಂದೇ ಒಂದು ಮಾತು, ಹೋಗು ಇಂಥವ್ರು ಹಿಂಗೆ ಅನ್ಯಾಯ ಮಾಡ್ತಾರೆ ಹೋಗ್ಬಿಟ್ಟು ಮಾಡ್ಬಿಟ್ಟು ಬಾ ಅಂದರೆ ಟಕ್ಕಂತೇಳಿ ಹೋಗ್ಬಿಟ್ಟು ಅಲ್ಲೇ ಟ್ರ ಅಲ್ಲೇ ಬಹುಮಾನ.
ಅಂದರೆ ಸ್ಪೀಡಾಗಿ ರಿಸಲ್ಟ್ ಕೊಡ್ತಾರೆ.
ಹ್ಞೂ
ಸೂಪರ್. ಓಕೆ, ಇಲ್ಲಿ ಈಗ ನಮ್ಮ ವೀಕ್ಷಕರಲ್ಲಿ ಈ ವಿಡಿಯೋಗಳು ನೋಡೋರಿಗೆ ಸಾಕಷ್ಟು ಸಮಸ್ಯೆಗಳಿರ್ತವೆ.
ಹ್ಞೂ ಹೌದು ಸರ್,
ಅದರಲ್ಲಿ ಯಾರು ಇಲ್ಲಿಗೆ ಬಂದು ಹೋಗ್ತಾರೆ ಅವರು ಪರಿಹಾರ ಆದ ಮೇಲೆ ನೆಕ್ಸ್ಟು ಅವರನ್ನು ನಾನು ಏನಾದರೂ ಇಲ್ಲಿ ಬಂದು ಹೋದ್ಮೇಲೆ ನಮ್ಗೆ ಒಳ್ಳೇದಾಯಿತು ಅನ್ನೋರು ಅವರನ್ನು ಮಾತಾಡ್ಸೋ ಪ್ರಯತ್ನ ಮಾಡ್ತೀನಿ ಮುಂದೆ ನೆಕ್ಸ್ಟ್.
ಆಗಲಿ ಸರ್, ಮಾಡ್ಬೋದು.
ಹಾಂ, ಓಕೆ.
ನಾನೇನು ಹೇಳ್ತೀನಿ ಅಂದರೆ, ಅವ್ರು ಹೇಳಿದ್ರು ಇವ್ರು ಹೇಳಿದ್ರು ಅನ್ನೋ ಮಾತು ಕೇಳಬೇಡಿ, ಕೇಳಿ ಮೋಸ ಹೋಗಬೇಡಿ.
ಹ್ಞೂ ಹ್ಞೂ ಹ್ಞೂ
ದುಡ್ಡು ಇಸ್ಕೊಂಡು ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತೇಳಿ ದುಡ್ಡು ಇಸ್ಕೊಂಡು ತಕ್ಕಂತೆ ಕೆಲಸ ಮಾಡಿದ್ರಾ ನಂಬಿಕೆ ಇಡಿ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ನೀವು ಒಂದು ಸರಿ ಭೇಟಿ ಮಾಡಿ ದೇವಸ್ಥಾನಕ್ಕೆ, ನಿಮ್ಗೆ ಏನು ಸಂಕಲ್ಪ ಮಾಡ್ಕೊಂತಿ ಆ ಕೆಲಸ ಆಯಿತಾ, ನೆಕ್ಸ್ಟ್ ಟೈಮ್ ಕಂಟಿನ್ಯೂ ಮಾಡಿ.
ಹ್ಞೂ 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 ಹ್ಞೂ.
ಕೆಲಸ ಆಗಿಲ್ವಾ ನೀವು ಕಂಟಿನ್ಯೂ ಮಾಡಬೇಡಿ.
ಸೊ ಅಲ್ಲಿನ ಶಕ್ತಿನ ಒಂದು ಅನುಭವ ಪಡ್ಕೊಳ್ಳಿ.
ಹೌದು
ಓಕೆ, ನೆಕ್ಸ್ಟ್ ಇನ್ನೂ ಒಂದಷ್ಟು ಇಲ್ಲಿಂದ ಬೇರೆ ಪವಾಡಗಳೇನೈತೆ ಅದು ಮಾತಾಡೋಣ.
ಸರಿ ಸರ್.
ಓಕೆ.
ನಾವು ಈಗ 11 ವರ್ಷ ಆಯಿತು.
ಹ್ಞೂ
11 ವರ್ಷದಿಂದ ಇದೇ ನಾವು TV channel ಬಗ್ಗೆ ಮತ್ತು ಪಬ್ಲಿಸಿಟಿ ಮಾಡೋಣ ಅಂತೇಳಿ ದೇವರಲ್ಲಿ ನಾವು ಕೇಳಿದ್ವಿ.
ಹ್ಞೂ ಹ್ಞೂ
ಕೇಳಿದ್ದಕ್ಕೆ ನಾನು ಹೇಳೋ ಗಂಟೆ ಏನೊಂದು ಮಾಡಬಾರ್ದು ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಯಾಕೆಂದರೆ ಮೆರೆಯೋರೆಲ್ಲ ಮೆರಿಲಿ, ಓಡೋರೆಲ್ಲ ಓಡ್ತಾ ಇರಲಿ, ನೀವು ಸುಮ್ಮನೆ ಕಣ್ಣಲ್ಲಿ ನೋಡಿ ಕಿವಿಯಲ್ಲಿ ಕೇಳ್ತಾ ಇರ್ರಿ, ಟೈಮುಗಳಿಗೆ ಬಂದಾಗ ನಾನೇ ಹೇಳ್ತೀನಿ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ. ಸೊ ಅದು ಈಗ ಟೈಮ್ ಕೊಟ್ಟಿದ್ದಾರೆ ನಿಮಗೆ.
ಹಾಂ, ಶಿವರಾತ್ರಿ ಟೈಮಲ್ಲಿ ಮಾತ್ರ 5 ದಿನ ಇಲ್ಲಿ ಜನಸಾಗರನೇ ತುಂಬೋಗ್ಬಿಟ್ಟಿರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಅಕ್ಕಪಕ್ಕ ಸುತ್ತಮುತ್ತ ಹಳ್ಳಿಯವರೆಲ್ಲ ಬರ್ತಾರೆ.
ಹ್ಞೂ. ಹಳೆ ವಿಡಿಯೋಗಳು ಅವುಗಳದ್ದು ಒಂದಷ್ಟು ನನಗೆ ಕಳಿಸಿದ್ದೀರಾ, ಸೊ ನಮ್ಮ ವೀಕ್ಷಕರಿಗೆ ಅದನ್ನು ನಾನು ತೋರಿಸ್ತೀನಿ.
ಹೌದು ಸರ್. ಆಯಿತು ಸರ್.
ಈಗ ಹೇಳಿ, ಇಲ್ಲಿ ನಿಮಗೆ ಏನು ಸಮಸ್ಯೆ ಇತ್ತು ಇಲ್ಲಿ ಬಂದ?
ನಮಗೆ ಹುಷಾರು ಜಾಸ್ತಿ ಇರಲಿಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲಿ ಹುಷಾರು ಏನಂದರೆ ತುಂಬ ಸೀರಿಯಸ್ ಆಗಿದ್ವಿ ನಾವು. ಇಲ್ಲಿ ಬಂದಮೇಲೆ ಪೂಜೆ ಮಾಡಿಸಿ ಎಲ್ಲ ತಡೆ ಓಡಿಸಿ ಎಲ್ಲ ಮಾಡಿದ್ವಿ.
ಹ್ಞೂ
ಇವಾಗ ಚೆನ್ನಾಗಿದ್ದೀವಿ. ಇವಾಗ ನಮಗೆ ಸ್ವಲ್ಪ ಮನೆಗೂ ಕಷ್ಟ ಇತ್ತು, ಮನೆಗೂ ಕಷ್ಟ ಎಲ್ಲ ಪರಿಹಾರ ಆಯಿತು.
ಹ್ಞೂ ಹ್ಞೂ ಹ್ಞೂ.
ನಮಗೆ. ಏನಂದರೆ ಇಲ್ಲಿ ತುಂಬ ಓಡಾಡ್ತಾಯಿತ್ತು. ನಾವು ಇಲ್ಲಿ ಇದ್ದು ತುಂಬ ದಿವಸದಿಂದ ಇಲ್ಲೇ ಇದ್ವಿ ನಾವು.
ಹ್ಞೂ
ಅಂದರೆ ಇಲ್ಲಿ ಕಾಣಿಸ್ಕೊಳೋದು, ಗೆಜ್ಜೆ ಶಬ್ದ ಎಲ್ಲ ಬರೋದು, ಅವಾಗೆಲ್ಲ ಇದನ್ನೋದು.
ಹ್ಞೂ ಹ್ಞೂ
ಈಗ ಮದುವೆ, ನಮ್ಮ ಹುಡ್ಗನ ಮದುವೆ ಆಗ್ತಾಯಿರಲಿಲ್ಲ, ಎಲ್ಲಿ ನೋಡಿದ್ರು ಸೆಟ್ ಆಗ್ತಾಯಿರಲಿಲ್ಲ. ಇಲ್ಲಿ ಹರಕೆ ಮಾಡ್ಕೊಂಡು ಇವಾಗ ಸೆಟ್ ಆಗ್ತಾೈತೆ.
ಹ್ಞೂ ಹ್ಞೂ
ನಮಗೂ ತುಂಬ ಒಳ್ಳೆಯದಾಗೈತೆ ಸರ್ ಇಲ್ಲೆಲ್ಲ.
ಏನು ಸಮಸ್ಯೆ ಇದ್ದಿದ್ದು ನಿಮ್ಮದು?
ನಮಗೆ ಇವಾಗ ಸ್ವಲ್ಪ BP sugar ಇದೆಲ್ಲ ಇತ್ತು.
ಹ್ಞೂ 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 ಹ್ಞೂ
ಇದು ಆಸ್ಮಾ ಜಾಸ್ತಿ ಆಗೋಗಿತ್ತು ಸರ್, ಅದೆಲ್ಲ ಇತ್ತು. ತಡೆ ಹೊಡೆದ್ಮೇಲೆ ಸ್ವಲ್ಪ ಎಲ್ಲ ಕಮ್ಮಿ ಆಯಿತು ನಮಗೆ.
ಹ್ಞೂ
ಇವಾಗ ಆಸ್ಮಾ ಏನಿಲ್ಲ ಇವಾಗ ನಮಗೆ.
ಹ್ಞೂ ಹ್ಞೂ ಹ್ಞೂ
ಈ BP sugar ಎಲ್ಲ ಮೊನ್ನೆ ಬೆಂಗ್ಳೂರಿಗೆ ಎಲ್ಲ ಚೆಕ್ ಮಾಡಿಸ್ಕೊಂಬಂದ್ವಿ, ಏನೂ ಇಲ್ಲ.
ಹ್ಞೂ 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 ಎಲ್ಲ ನಾರ್ಮಲ್ ಆಯಿತಾ?
ಹ್ಞೂ, ಎಲ್ಲ ನಾರ್ಮಲ್ ಆಯಿತು ಸರ್.
ಈಗ ಚೆಕಪ್ ಮಾಡಿಸಿದ್ದೀರಾ?
ಮಾಡಿಸಿದ್ದೀವಿ ಸರ್ ಎಲ್ಲ.
ಸೊ ಏನು ಮಾತ್ರೆ ತಿಂತಾ ಇಲ್ವಾ ಈಗ?
ಇವಾಗ ಏನು ತಿಂತಾಯಿಲ್ಲ ಸರ್.
ಎಷ್ಟು ವರ್ಷದಿಂದ ಇತ್ತು BP sugar?
Sugar BP ಒಂದು ಸುಮಾರು ಅಂದರೆ ಒಂದು 3-4 ವರ್ಷದಿಂದ ಇತ್ತು ಸರ್ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ಮೊನ್ನೆ ಹೋಗಿ ಎಲ್ಲ ಚೆಕಪ್ ಮಾಡಿಸಿದ್ವಿ ಬೆಂಗಳೂರು ಇದರಲ್ಲಿ, ಇವಾಗ ಎಲ್ಲ ನಾರ್ಮಲ್ ಆಗೈತೆ ಸರ್.
ಹ್ಞೂ ಹ್ಞೂ ನಾರ್ಮಲ್ ಇದೆ.
ಹ್ಞೂ, ಏನೂ ಇಲ್ಲ ಸರ್, ಮಾತ್ರೆ ಏನೂ ತಗೊಳಲ್ಲ ಸರ್.
ಸಂಪೂರ್ಣವಾಗಿ ಮಾತ್ರೆ ತಿನ್ನೋದು ಬಿಟ್ಟಿದ್ದೀರಾ ನೀವು? ಸೂಪರ್. ಓಕೆ.
ಹ್ಞೂ
ಅಂದರೆ ಈಗ ಇಲ್ಲಿ ತಡೆ ಹೊಡೆಸಿ ಒಂದು ಪೂಜೆ ಮಾಡಿಸ್ಕೊಂಡು ಹೋಗಿ ಎಷ್ಟು ದಿವಸ ಆಯಿತು?
ಹ್ಞೂ, ಆವಾಗೆ ಒಂದು 6 ತಿಂಗಳಾಯಿತು ಸರ್ ನಾವು ಮಾಡಿಸ್ಕೊಂಡು.
6 ತಿಂಗಳಿಂದ ಇವಾಗ BP sugar ಇಲ್ಲ.
ಏನೂ ಇಲ್ಲ ಸರ್.
3 ವರ್ಷದಿಂದ ಇತ್ತು ಫಸ್ಟು, ಇವಾಗಿಲ್ಲ.
ಹ್ಞೂ, ಇತ್ತು ಸರ್, ಇವಾಗಿಲ್ಲ ಸರ್.
ಓಕೆ, ಆಶ್ಚರ್ಯ.
ಹ್ಞೂ, ಆಸ್ಮಾ ಇತ್ತು ಸರ್, ಅದು ಇಲ್ಲ ಇವಾಗ.
ಮತ್ತು ಇನ್ನೇನು ಇಲ್ಲಿ ದೈವದ ಬಗ್ಗೆ ಏನು ಹೇಳಕ್ಕೆ ಹಾಂ ಹಾಂ
ಹ್ಞೂ, ಉಸಿರಾಡೋಕೆ ಆಗ್ತಾಯಿರಲಿಲ್ಲ ಸರ್, ಹೋಗೋ ಪ್ರಾಣ ಬರೋ ಪ್ರಾಣ ಆಗೋಗ್ಬಿಡೋದು ಸರ್ ನಮಗೆ.
ಹ್ಞೂ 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 ಸೊ ಎಲ್ಲ ಒಳ್ಳೇದಾಗೈತೆ.
ಇವಾಗ ಏನೂ ಇಲ್ಲ ಸರ್ ನಮಗೆ. ಒಳ್ಳೆಯದಾಗೈತೆ ಸರ್. ತಿಂಡಿಗೂ ಬಟ್ಟೆಗೂ ಎಲ್ಲಕ್ಕೂ ಒಳ್ಳೆಯದಾಗೈತೆ ಸರ್ ನಮಗೆ.
ಹ್ಞೂ ಯಾವೂರವ್ರು ನೀವು?
ನಮ್ಮದು ಇದೇ ಊರೇ ಸರ್, ಊರೊಳಗಿರೋದು ನಾವು.
ಒಳಗಡೆ ದೊಡ್ಡಬಳ್ಳಾಪುರನೇ.
ಹ್ಞೂ ಹ್ಞೂ
ಹ್ಞೂ ಓಕೆ, ಒಳ್ಳೇದಾಗಲಿ.
ಹ್ಞೂ, ನಮಸ್ಕಾರ ಸರ್.
ನಮಸ್ಕಾರ.